ನಮಸ್ಕಾರ. Tailoring class Start 10ನೇದು ಕ್ಲಾಸ್ ನಡೀತಾ ಇದೆ ಇವತ್ತು. ನಾನು ನಿನ್ನೆನೇ ಹೇಳಿದ್ದೆ ನಿಮಗೆ, ನಾಳೆಗೆ ಬುಕ್ಕು ಪೆನ್ನು ನೋಟ್ಸ್ ಹೇಳ್ಕೊಡ್ತಾ ಇದ್ದೀನಿ ಅಂತ. ಇವತ್ತು ಬೇಸಿಕ್ ನೋಟ್ಸ್, ಒಂದು ಬ್ಲೌಸ್ಗೆ ನಮಗೆ ಯಾವ ರೀತಿ ನಾವು ನೋಟ್ಸ್ನ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡಿದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. ಹಾಗೆಯೇ ಖಂಡಿತ ಲೈಕ್ ಕೊಡೋದಂತೂ ಮರಿಬೇಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ಸ್ ಮಾಡಿ ತಿಳಿಸಿ. ನೀವು ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಲೈಕ್ಗೋಸ್ಕರನೇ ನಾನು ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ನಮಗೆ ಖಂಡಿತ ಒಂದು ಟೈಲರಿಂಗ್ ಕೆಲಸ ನಾವು ಕರೆಕ್ಟಾಗಿ ಕಲಿಬೇಕು ಅಂದರೆ ಒಂದು ನೋಟ್ಸ್ ಅನ್ನೋದು ತುಂಬಾ ಅವಶ್ಯಕತೆ ಇದೆ. ನೋಟ್ಸ್ ಪ್ರಕಾರ ನಾವು ಕಲಿತೀವಿ ಅಂದಾಗ ನಮ್ಮ ಬ್ಲೌಸು ಎಲ್ಲೂ ಫೇಲ್ ಆಗೋದಿಲ್ಲ, ಆಲ್ಟ್ರೇಷನ್ ಬರೋದಿಲ್ಲ. ನಮಗೆ ಯಾವ ರೀತಿ ಅನ್ನೋದು ಒಂದು ಬ್ಲೌಸಲ್ಲಿ ಎಷ್ಟು ಥರ ನಾವು ಕಟಿಂಗ್ ಬರುತ್ತೆ, ರೌಂಡ್ ಕಟಿಂಗು, ಸ್ಟ್ರೈಟ್ ಕಟಿಂಗು, ಯಾವ ರೀತಿಯಾಗೆಲ್ಲ ಕಟಿಂಗ್ ಮಾಡ್ಬೋದು ಅನ್ನೋದನ್ನು ನಾವು ಈ ರೀತಿಯಾಗಿ ಡೈಗ್ರಾಮ್ ಮೂಲಕ ಬರ್ಕೋಬೇಕಾಗತ್ತೆ. ಈ ರೀತಿ ನೋಟ್ಸ್ನ ಯಾಕೆ ನೀವು ಬರ್ಕೋಬೇಕು ಅಂದರೆ, ಈಗ ಟೈಲರಿಂಗ್ ಕಲ್ತಿರ್ತೀರ, ಒಂದಷ್ಟು ದಿನ ಗ್ಯಾಪ್ ಆಗಿಬಿಟ್ಟಿರುತ್ತೆ. ಆನಂತರ ನೀವು ಈ ನೋಟ್ಸ್ ನೋಡಿದಾಗ ನಿಮಗೆ ಖಂಡಿತ ಅದು ನೆನಪಾಗುತ್ತೆ, ಓ ಇದು ಈ ಥರ ಇದೆ ಅಂತ. ನೋಟ್ಸ್ ನೋಡಿದ ತಕ್ಷಣವೇ ನಿಮಗೆ ಏನೇ ಮರ್ತಿದ್ರೂ ನೆನಪಾಗುತ್ತೆ. ಹಾಗಾಗಿ ನೋಟ್ಸ್ ಅನ್ನೋದು ಟೈಲರಿಂಗ್ ಕೆಲಸಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಫಸ್ಟ್ನೇ ನೋಟ್ಸ್ ಏನು ಬರುತ್ತೆ? ಫಸ್ಟ್ನೇ ನೋಟ್ಸ್ ಅಂದರೆ ಏನು? Full blouse. Full ಬ್ಲೌಸಲ್ಲಿ ನಮಗೆ ಪಾರ್ಟ್ಸ್ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಬರ್ತವೆ. ಒಂದೇ ಸಲ ಫುಲ್ಲು ಈಗ ನಾನು ಒಂದು ಡ್ರಾಯಿಂಗ್ ಮಾಡಿ ಒಂದು ಫುಲ್ಲು ಫ್ರಂಟು ಬ್ಯಾಕು ಸ್ಲೀವು ಎಲ್ಲದನ್ನು ನಾನು ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಾನು ನಿಮಗೆ ಡೈಗ್ರಾಮ್ ಮೂಲಕ ಹೇಳ್ಬಿಡ್ತೀನಿ. ಆದರೆ ನಿಮಗೆ ಅದು ಅರ್ಥ ಆಗಬೇಕು ಅಂದರೆ ಖಂಡಿತವಾಗ್ಲೂ ಬಿಗಿನರ್ ಸ್ಟಾರ್ಟಿಂಗ್ ಕಲಿತೀನಿ ಅನ್ನೋರಿಗೆ ಖಂಡಿತ ಒಂದೇ ಸಲಕ್ಕೆ ಅರ್ಥ ಆಗೋದಿಲ್ಲ. ನಾವು ಸ್ಟೆಪ್ ಬೈ ಸ್ಟೆಪ್ ಹೇಗೆ ನೋಟ್ಸ್ನ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನೋಡ್ತೀನಿ ಫ್ರೆಂಡ್ಸ್. ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾವು ಮೊದಲಿಗೆ ಇಲ್ಲಿ ಏನು ಮಾಡ್ತಾಯಿದ್ದೀನಿ ನಾನು, ಈ ರೀತಿ ಒಂದು ಬುಕ್ ತಗೊಳ್ಳಿ. ಒಂದು ಕಡೆ ಪ್ಲೇನು, ಒಂದು ಕಡೆ ರೂಲ್ ಇರುವಂಥದ್ದಾದರೂ ತಗೊಳ್ಳಿ. ಒಟ್ಟು ಯಾವುದಿದೆಯೋ ನಿಮ್ಮ ಹತ್ರ ಅದೇನೇ ಬುಕ್ ತಗೊಳ್ಳಿ. ಆದಷ್ಟು ಸ್ವಲ್ಪ ಕಿಂಗ್ ಸೈಜ್ ತೊಗೊಂಡ್ರೆ ಒಳ್ಳೆಯದು. ಈ ಥರ ಇದ್ದರೆ ತಗೊಳ್ಳಿ, ಈ ಥರ ಇಲ್ಲ ಅಂದರೆ ನಿಮ್ಮ ಹತ್ರ ಯಾವ ರೀತಿಯಾಗಿ ನೋಟ್ ಬುಕ್ ಇದೆಯೋ ನೀವು ಅದನ್ನೇ ತಗೋಬೋದು. ಇಲ್ಲಿ ನೋಡಿ, ನಾನು ಫಸ್ಟ್ನೇದು ಇಲ್ಲೊಂದು ಡ್ರಾಯಿಂಗ್ ಹಾಕಿ ತೋರಿಸ್ತೀನಿ ನಿಮಗೆ. ಫಸ್ಟು ನಮಗೆ ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಇದು. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ನೀವು ಸ್ಕಿಪ್ ಮಾಡಿದ್ರೆ ಖಂಡಿತ ನಿಮಗೆ ಕೆಲವೊಂದಷ್ಟು ಅರ್ಥ ಆಗದೇ ಇರಬಹುದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಈಗ ಅಂದಾಜಿಗೆ ನಾನೊಂದು ಲೈನ್ ಹಾಕ್ಕೊತಾ ಇದ್ದೀನಿ. ಈಗ ನಾನು ಯಾವುದೇ ರೀತಿ ನಿಮಗೆ ಫ್ರಂಟು ಬ್ಯಾಕ್ ನೆಕ್ ಬರಲ್ಲ ಇದರಲ್ಲಿ.
ನಾವು ಫಸ್ಟ್ನೇ ಡೇ ಏನು ಕಲ್ತಿದ್ವಿ, ಹುಕ್ ಪಟ್ಟಿ, ಕಾಜಿ ಪಟ್ಟಿ ಕಲ್ತಿದ್ವಿ. ಅದರದ್ದು ಸ್ಟಿಚಿಂಗ್ ಮೆಥಡು ನಮಗೆ ಗೊತ್ತಾಗಿದೆ, ಅದರದ್ದು ಕಟಿಂಗ್ ಮೆಥಡೂ ನಮಗೆ ಗೊತ್ತಾಗಬೇಕಲ್ವಾ. ಅದರಿಂದ ಒಂದು ಬ್ಲೌಸಲ್ಲಿ ನಮಗೆ ಎಷ್ಟು ಪಾರ್ಟ್ಸ್ ಬರ್ತವೆ ಅನ್ನೋದನ್ನು ನಾವು ಇದರಲ್ಲಿ ನೋಡೋಣ. ಈ ರೀತಿಯಾಗಿ ಒಂದು ನಾನು ಬಾಕ್ಸ್ ಹಾಕ್ಕೊಂಡಿದ್ದೀನಿ ನೋಡಿ, ಯಾವ ಥರ ಬಾಕ್ಸ್ ಹಾಕ್ಕೊಂಡಿದ್ದೀನಿ. ಬಾಕ್ಸ್ ಅಂದರೆ ಫುಲ್ಲು ಚೌಕಾಗಿ ಚಿಕ್ಕದಾಗಿ ಹಾಕ್ಕೊಂಡಿಲ್ಲ, ಈ ರೀತಿಯಾಗಿ ನಾನು ಬಾಕ್ಸ್ನ ಎರಡು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎರಡು ಬಾಕ್ಸ್ ಬೇಕಾಗುತ್ತೆ. ನೀವು ಕೂಡ ಇದೇ ರೀತಿಯಾಗಿಯೇ ಬರೆದು ಇಟ್ಕೊಂಡ್ರೆ ನಿಮಗೆ ಮುಂದೆ ಒಂದಿನ ಖಂಡಿತ ಯೂಸ್ ಆಗತ್ತೆ. ನೋಡಿ, ಎರಡನ್ನ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಈಗ ನಾನು ಫಸ್ಟ್ನೇದ್ದು ಏನು ಬರಿತಾ ಇದ್ದೀನಿ ಅಂದರೆ ಇದು ಸಿಂಗಲ್ ಪಟ್ಟಿ. ಸಿಂಗಲ್ ಪಟ್ಟಿ, ಸಿಂಗಲ್ ಪಟ್ಟಿ ಅಂದರೆ ಎಷ್ಟು ಇಂಚ್ ಇರುತ್ತೆ ನಮಗೆ? ಅಂಚು ಬಂದರೆ 2.5 ಇಂಚ್ ಇರುತ್ತೆ, ಅಂಚಿಲ್ಲ ಅಂದರೆ 3 ಇಂಚು ಬರುತ್ತೆ. ಹಾಗಾಗಿ ನಾನು ಇದನ್ನು ಕೂಡ ಇದರಲ್ಲಿ ಬರಿತಾ ಇದ್ದೀನಿ. ಎಷ್ಟು ಈಗ ಇದನ್ನು ನಾನು ಅಂಚಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ಈಗ ನಾನು ಏನು ಈ ನೋಟ್ಸ್ನ ನಿಮಗೆ ರೆಡಿ ಮಾಡ್ತಾ ಇದ್ದೀನಿ, ಇದು ಏನಿದ್ರು ಸಿಂಗಲ್ ಬ್ಲೌಸ್, ಲೈನಿಂಗ್ ಬ್ಲೌಸ್ ಇಲ್ಲ, ಡಬಲ್ ಬ್ಲೌಸ್ ಅಲ್ಲ, ಸಿಂಗಲ್ ಬ್ಲೌಸ್ಗೆ ನಾನು ಇದನ್ನು ಹೇಳ್ತಾ ಇರೋದು. ಇದು ಬಂದು ನಮಗೆ ಎಷ್ಟು ಬರ್ತಾ ಇದೆ, 2.5 ಇಂಚ್ ಬರುತ್ತೆ. ಸಿಂಗಲ್ ಪಟ್ಟಿಗೆ ನಾವು 2.5 ಇಂಚ್ ತಗೋಬೇಕು. ನಂತರ ಡಬಲ್ ಪಟ್ಟಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಬರ್ಕೊಳ್ಳಿ. ಡಬಲ್ ಪಟ್ಟಿ ಬಂದು 3 ಇಂಚ್ ಇರುತ್ತೆ. ಕರೆಕ್ಟಾಗಿ 3 ಇಂಚನ್ನ ನಾವು ತಗೋಬೇಕಾಗತ್ತೆ. ಇದನ್ನು ಸಿಂಗಲ್ ಪಟ್ಟಿ ಅಂತಾರೆ, ಹುಕ್ ಲಾಕ್ ಬರುತ್ತೆ ಅದ್ರ ಪಟ್ಟಿ ಅಂತಾರೆ, ಆ ನಂತರ ಗುಂಡಿ ಪಟ್ಟಿ ಅಂತಾರೆ. ಸಿಂಗಲ್ ಪಟ್ಟಿ ಅಥವಾ ಗುಂಡಿ ಪಟ್ಟಿ ಎರಡನ್ನೂ ನೀವು ಬರ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇದು ಡಬಲ್ ಪಟ್ಟಿ. ಡಬಲ್ ಪಟ್ಟಿಗೆ ಏನೇನು ಬರುತ್ತೆ, ಕಾಜ ಬರುತ್ತೆ, ನಂತರ ಹುಕ್ಕು ಬರುತ್ತೆ. ಇದಕ್ಕೆ ನಾವು ಕಾಜಾ ಪಟ್ಟಿ ಅಂತ ನಾನು ಬರಿತಾ ಇದ್ದೀನಿ. ಇದನ್ನು ನಾವು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಅಂತ ನಾನು ಫಸ್ಟಿಗೆ ನಿಮಗೆ ಯಾಕೆ ಹೇಳಿದೆ ಅಂದರೆ, ಈ ಪಟ್ಟಿ ನಾವು ಅಟ್ಯಾಚ್ ಮಾಡಬೇಕಾದ್ರೆ ಸಿಂಗಲ್ಲಲ್ಲೇ ಅಟ್ಯಾಚ್ ಮಾಡಬೇಕಾಗುತ್ತೆ. ಡಬಲ್ ಪಟ್ಟಿ ಅಂದರೆ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡುವಂಥದ್ದು ಇರುತ್ತೆ. ಈಗ ನಾನು ನಿಮ್ಗೆ ಸಡನ್ನಾಗಿ ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ಅಂತ ಅಂದರೆ ನಿಮಗೆ ಗೊತ್ತಿಲ್ಲದೆ ಇರೋರಿಗೆ ಸ್ವಲ್ಪ ಅದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಅಂತ ಅಂದ್ಕೊಂಡ್ರೆ ನೀವು ಈಸಿಯಾಗಿ ಇರುತ್ತೆ. ಇಲ್ಲಿ ಈಗ ನಾನೇನಿದು ಡೈಗ್ರಾಮ್ನ ಬರ್ಕೊಂಡಿದ್ದೀನಿ, ಇದು ಇದು ಬಂದು ಅಗಲ ನಿಮಗೆ 2.5 ಇಂಚ್ ಇರುತ್ತೆ ಅಗಲ. ಉದ್ದ ಬಂದು ಒಂದು 10 ಇಂಚ್ ಮಿನಿಮಮ್ ಒಂದು ಬ್ಲೌಸಿಗೆ ಅಂದರೆ 10 ಇಂಚ್. ಅದು ನೀವು ಬ್ಲೌಸ್ ಕಟ್ ಮಾಡುವಾಗ ನಾವೇನು ಭುಜದ ಉದ್ದ ತೆಗಿತೀವಿ, ಅದರಲ್ಲೇ ನಿಮಗೆ ಈ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಪೀಸು ಅದರಲ್ಲೇ ಸಿಗುತ್ತೆ. ಆದ್ರೂ ನಾವು ಇದನ್ನು ಬರ್ಕೋಬೇಕಾದ್ರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಂತ ಬರ್ಕೊಂಡು ಇದು ಅಗಲ ಬಂದು 2.5 ಇಂಚ್ ಇರುತ್ತೆ, ಉದ್ದ ಬಂದು 10 ಇಂಚ್ ಇರುತ್ತೆ. ಈಗ ನಾನು ಅದನ್ನೇ ಬರಿತಾ ಇದ್ದೀನಿ ನೋಡಿ. ಇದು ಬಂದು ಸಿಂಗಲ್ ಪಟ್ಟಿ ಅಗಲ 2.5 ಇಂಚ್, ಉದ್ದ 10 ಇಂಚ್ ಮಿನಿಮಮ್. ಇದು ಯಾವುದೇ ರೀತಿ ಬೋಟ್ ನೆಕ್ಕಲ್ಲ, ನಾರ್ಮಲ್ ಆಗಿ ಬರುವಂಥ ಒಂದು ಸಿಂಗಲ್ ಬ್ಲೌಸು. ನೀವಿಲ್ಲಿ ಬರೀರಿ ಸಿಂಗಲ್ ಬ್ಲೌಸ್. ಸಿಂಗಲ್ ಬ್ಲೌಸ್ಗೆ ಈ ರೀತಿ ಸಿಂಗಲ್ ಪಟ್ಟಿ ಬಂದು ಅಗಲ 2.5 ಇಂಚ್ ಇರುತ್ತೆ, ಉದ್ದ 10 ಇಂಚ್ ಇರುತ್ತೆ. ಇನ್ನು ಡಬಲ್ ಪಟ್ಟಿ, ಡಬಲ್ ಪಟ್ಟಿ ಅಗಲ 3 ಇಂಚ್ ಇರುತ್ತೆ, ಉದ್ದ ಸೇಮ್ 10 ಇಂಚ್ ತಗೋಬೋದು. ಕರೆಕ್ಟ್ ಮೆಥಡಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಸಿಂಗಲ್ ಪಟ್ಟಿ ಯಾವ ಸೈಡ್ ಬರುತ್ತೆ? ಸಿಂಗಲ್ ಪಟ್ಟಿ ಒಂದೊಂದು ಕಡೆ ಫ್ರೆಂಡ್ಸ್ ಈ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋ ಮೆಥಡ್ಡು ಒಂದೇ ಇರುತ್ತೆ. ಬಟ್ ಇದು ಏನಾಗುತ್ತೆ ಅಂದರೆ ಲೆಫ್ಟ್ ಟು ರೈಟ್, ಎಡಗಡೆ ಬಲಗಡೆ ಏನು ಹೇಳ್ತೀವಿ ನಾವು, ಅದರಲ್ಲಿ ಕೂಡ ಇದು ಚೇಂಜ್ ಬರ್ತಾ ಇರುತ್ತೆ. ಒಬ್ಬೊಬ್ಬರು ಸಿಂಗಲ್ ಪಟ್ಟಿನ ಏನು ಮಾಡ್ತಾರೆ, ಎಡಗಡೆ ಹಚ್ಚುತ್ತಾರೆ. ನಾವೇನು ಮಾಡ್ತೀವಿ ನಾರ್ಮಲಾಗಿ ಈ ನಮ್ಮ ಕರ್ನಾಟಕ ಸೈಡ್ ಎಲ್ಲ ಈ ಸಿಂಗಲ್ ಪಟ್ಟಿನ ಬಲಗಡೆ ಸೈಡ್ಗೆ ಬರುತ್ತೆ. ಬಲಭಾಗದಲ್ಲಿ ಸಿಂಗಲ್ ಪಟ್ಟಿ, ಸಿಂಗಲ್ ಪಟ್ಟಿ ಬಲಭಾಗಕ್ಕೆ ಹಚ್ಚಬೇಕು. ಸಿಂಗಲ್ ಪಟ್ಟಿ ಅಗಲ ಉದ್ದ ಸಿಂಗಲ್ ಪಟ್ಟಿ ಬಲಭಾಗಕ್ಕೆ ಹಚ್ಚಬೇಕು. ಇನ್ನು ಡಬಲ್ ಪಟ್ಟಿ, ಡಬಲ್ ಪಟ್ಟಿ ಏನಿದೆ ಎಡಭಾಗಕ್ಕೆ ಬರುತ್ತೆ, ಎಡಭಾಗಕ್ಕೆ ಹಚ್ಚಬೇಕು. ನೀವು ಈ ರೀತಿಯಾಗೆಲ್ಲ ಬರ್ಕೊಳ್ಳೋದ್ರಿಂದ ಏನಾಗುತ್ತೆ, ತುಂಬಾ ನಿಮಗೆ ಯೂಸ್ ಆಗುತ್ತೆ. ಈಗ ನೋಡಿ, ಬರೀ ನಾವು ಇಲ್ಲಿ ಈ ಇದೇನಿದೆ ಈ ಡ್ರಾಯಿಂಗ್ ಮಾತ್ರ ಹಾಕ್ಕೊಂಡು ಬಿಟ್ಬಿಟ್ರೆ ಏನಾಗುತ್ತೆ, ಇದು ನಮಗೆ ಈಗ ನೋಡಿ ಇದನ್ನು ನೋಡಿದ ತಕ್ಷಣ ನಮಗೆ ಒಂದಷ್ಟು ಐಡಿಯಾ ಬರುತ್ತೆ. ಸಿಂಗಲ್ ಪಟ್ಟಿ ಅಂದರೆ ಗುಂಡಿ ಬರುತ್ತೆ. ನಂತರ ಇದು 2.5 ಇಂಚ್ ಅಗಲ ತಗೋಬೇಕು, ಉದ್ದ 10 ಇಂಚ್ ತಗೋಬೇಕು. ಈ ಸಿಂಗಲ್ ಪಟ್ಟಿನ ನಾವು ಬಲಭಾಗಕ್ಕೆ ಹಚ್ಚಬೇಕು. ಈ ರೀತಿಯಾಗಿ ನಮಗೆ ಐಡಿಯಾ ಬರುತ್ತೆ. ಈ ಡಬಲ್ ಪಟ್ಟಿನೂ ಅಷ್ಟೇ ಎಡಭಾಗಕ್ಕೆ ಹಚ್ಚಬೇಕು. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಒಂದು ಬ್ಲೌಸಿಗೆ ಮೇಯ್ನ್ ಇರೋದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ. ಇದನ್ನು ಕರೆಕ್ಟಾಗಿ ನೀಟಾಗಿ ನಿಮಗಿನ್ನೂ ಅರ್ಥ ಆಗುವಾಗೆ ನಿಮಗಿನ್ನೂ ಮುಂದೆ ಏನು ಬೇಕಿದ್ದರೂ ಬರಿಬೋದು ನೀವು. ನಾನು ಸುಮ್ಮನೆ ಸ್ವಲ್ಪ ಮಾತ್ರ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆ ನಂತರ ಏನು ಬರುತ್ತೆ, ಪೈಪಿಂಗ್ ಪೀಸ್. ಪೈಪಿಂಗ್ ಪೀಸ್ಗೂ ನಾವು ಈ ರೀತಿ ಒಂದು ಬಾಕ್ಸ್ನ ಹಾಕ್ಕೊಳ್ಳೋಣ. ಹಂತ ಹಂತವಾಗಿ ಕಲಿಬೇಕು. ಯಾವುದೇ ರೀತಿ ನಾವು ಅರ್ಜೆಂಟ್ ಮಾಡಿದಾಗ ಫ್ರೆಂಡ್ಸ್ ಖಂಡಿತ ಅದು ಕರೆಕ್ಟಾಗಿ ಆಗೋದಿಲ್ಲ. ಒಂದು ಕಲಿತಾ ಇದ್ದೀವಿ ಅಂತ ಅಂದಾಗ ನಮಗೆ ಅದು ಕರೆಕ್ಟಾಗಿ ಬರಬೇಕು. ಅವಾಗ ಮಾತ್ರ ಅದು ನಾವು ಕಲ್ತಿರೋದಕ್ಕೂ ಈ ಮುಂದೆ ಮುಂದೆ ಕಲಿತಾ ಹಿಂದೆ ಹಿಂದೆ ಮರ್ತೋಗ್ಬಿಟ್ರೆ ಅದು ನಾವು ಕಲಿತು ಉಪಯೋಗ ಇಲ್ಲ. ನೋಡಿ, ಇದು ಏನಿದೆ, ಇದು ಪೈಪಿಂಗ್ ಪೀಸ್. ಪೈಪಿಂಗ್ ಪೀಸ್ನ ನಾವು ಈ ರೀತಿ ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳುವಾಗಿಲ್ಲ. ಈ ಡ್ರಾಯಿಂಗಲ್ಲೂ ಕೂಡ ನಾವು ಈ ರೀತಿ ಕ್ರಾಸಾಗಿಯೇ ಹಾಕ್ಕೋಬೇಕು. ಈ ಸ್ಕೇಲ್ ಏನಿದೆ ಇದು, ಈ ಸ್ಕೇಲ್ ಮಾರ್ಜಿನ್ ತೊಗೊಂಡ್ರೆ ನಿಮಗೆ ಪೈಪಿಂಗ್ ಪೀಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಕರೆಕ್ಟ್ 1.25 ಇಂಚ್, 1.25 ಇಂಚ್ ಹತ್ರ ಬರುತ್ತೆ ಈ ಸ್ಕೇಲ್. ನೀವು ಬಟ್ಟೆಲಾದ್ರೂ ಅಷ್ಟೇ ಈ ಸ್ಕೇಲ್ ಏನಿದೆ ಇದ್ರ ಬಿಡ್ತು ತೊಗೊಂಡ್ಬಿಟ್ರೆ ನಿಮಗೆ ಎಲ್ಲೂ ಬ್ಲೌಸ್ ಅನ್ನೋದು ಖಂಡಿತ ಫೇಲ್ ಆಗೋದಿಲ್ಲ ಪೈಪಿಂಗಲ್ಲಿ. ನಾನು ಪೈಪಿಂಗು, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಇದನ್ನೆಲ್ಲ ತುಂಬಾ ನಿಮಗೆ ನೀಟಾಗಿ ಸ್ಟಿಚ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಇದನ್ನು ನೀವು ಖಂಡಿತ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ ನಾನು. ತುಂಬ ಜನ ಫೋಟೋಗಳು ಹಾಕ್ತಾ ಇದ್ದಾರೆ ವಾಟ್ಸಪ್ಗೆ, ಆದರೂ ಇನ್ನೂ ಸ್ವಲ್ಪ ಜನ ಪ್ರಾಕ್ಟೀಸ್ ಮಾಡಬೇಕು. ಕೆಲವೊಂದಷ್ಟು ಜನದ್ದಂತೂ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅವರು. ನೋಡಿ, ಪೈಪಿಂಗ್ ಪೀಸ್ನ ನಾವು ಅಗಲ ಬಂದು 1.25 ಇಂಚು ತಗೋಬೇಕು. ಇಲ್ಲಿ ನೋಡಿ, ಪೈಪಿಂಗ್ ಪೀಸ್ ಅಗಲ ಅಗಲ ಅಂದರೆ ವಿಡ್ತ್ ಎಷ್ಟು ಬರುತ್ತೆ ನಮಗೆ, 1.25 ಇಂಚು ಬರುತ್ತೆ. 1.25 ಇಂಚು ತಗೋಬೋದು ನೀವು. 1.25 ಪೈಪಿಂಗ್ ಪೀಸ್ ಇರುತ್ತೆ. ಇನ್ನು ಇದ್ರದ್ದು ಉದ್ದ ಎಷ್ಟಿರುತ್ತೆ ಅದು ನಾವು ನೆಕ್ಕು ಬ್ರಾಡು ವಿಡ್ತು ಎಷ್ಟು ತೊಗೊತೀವೋ ಅದ್ರ ಮೇಲೆ ಇರುತ್ತೆ. ಸರಿ ಸುಮಾರು ಒಂದು 32ರಿಂದ 40 ಇಂಚ್ವರೆಗೂ ಹೋಗಬಹುದು ಇದು. ನಾವು ಇದನ್ನು ಈಗ ನಾನು ಇದು ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ನಾನು ಬರೀ 30 ಇಂಚು ಅಂತ ಬರೆದ್ರೆ ಎಲ್ಲದಕ್ಕೂ 30 ಇಂಚೇ ಇರೋದಿಲ್ಲ. ಇದೇನಿದೆ ಇದು ಸೇಮ್ ಇರುತ್ತೆ. ಈ ಪೈಪಿಂಗ್ ಪೀಸು ನೆಕ್ಕಲ್ಲಿ ಚೇಂಜ್ ಆಗುತ್ತೆ. ಹಾಗಾಗಿ ಇದನ್ನ ಅಗಲ ಮಾತ್ರ 1.25 ಇಂಚು ಅಂತ ನಾನು ಇಲ್ಲಿ ಬರೆದಿದ್ದೀನಿ. ಆನಂತರ ಇದನ್ನು ನಾವು ಪೈಪಿಂಗ್ ಪೀಸ್ ಪೈಪಿಂಗ್ ಪೀಸ್, ನಂತರ neck piece, piping piece, neck piece. ನಾವೀಗ ಏನಿದು ಹುಕ್ ಪಟ್ಟಿ, ಕಾಜಾ ಪಟ್ಟಿ, ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಅಂತ ಅಟ್ಯಾಚ್ ಮಾಡ್ತೀವೋ ಬ್ಲೌಸ್ಗೆ, ಅದಾದ ನಂತರ ಬರೋದೇ ಪೈಪಿಂಗ್ ಪೀಸ್. ಇದನ್ನು ಅಷ್ಟೇ ನಾವು ಪೈಪಿಂಗ್ ಪೀಸ್, ನೆಕ್ ಪೀಸ್ ಅಂತ ಬರ್ಕೋಬೇಕಾಗತ್ತೆ. ಅದು ಕೂಡ ಈ ರೀತಿ ಕ್ರಾಸಾಗಿಯೇ ನಾವು ಕಟ್ ಮಾಡ್ಕೊಳ್ಳೋದು ಅಷ್ಟೇ, ಕ್ರಾಸಾಗಿರಬೇಕು. ಇದನ್ನು ಅಟ್ಯಾಚ್ ಮಾಡುವಾಗ ನಮಗೆ ಆಲ್ರೆಡಿ ನಾನು ಇದನ್ನು ತೋರಿಸಿದ್ದೀನಿ, ಯಾರು ನೋಡಿಲ್ಲ ಅವ್ರು ಖಂಡಿತ ಆ ವಿಡಿಯೋನ ನೋಡಿ. ಆನಂತರ ನೀವು ಈ ಡ್ರಾಯಿಂಗ್ ಬರ್ಕೊಂಡು ಸುಮ್ಮನೆ ಆಗೋದಲ್ಲ, ಈ ಡ್ರಾಯಿಂಗಲ್ಲಿ ಏನು ನೀವು ಬರಿತಾ ಇದ್ದೀರಾ ಅದನ್ನು ಖಂಡಿತ ಪೇಪರ್ ಇದ್ದರೆ ಪೇಪರ್ ಅಥವಾ ಬಟ್ಟೆ ಎಲ್ಲಾದರೂ ನೀವು ಖಂಡಿತವಾಗೂ ಅದನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೋಡಿ, ಈಗಿದು ಕ್ರಾಸ್ ಬೆಲ್ಟ್ ಅಂತಾರೆ, ಕ್ರಾಸ್ ಪಟ್ಟಿ ಅಂತಾರೆ, ಯೋಕ್ ಪಟ್ಟಿ ಅಂತಾರೆ, ಮೂರು ಥರನೂ ಇದನ್ನು ಕರೀತಾರೆ. ನೀವು ಇದರಲ್ಲಿ ಕ್ರಾಸ್ ಬೆಲ್ಟ್ ನಾರ್ಮಲ್ಲಾಗಿ ಎಲ್ಲ ಕಡೆ ಕರೆಯೋದು ಕ್ರಾಸ್ ಬೆಲ್ಟ್. ಇದನ್ನು ನಾನು ಕ್ರಾಸ್ ಬೆಲ್ಟ್ ಇಷ್ಟಂತ ಬರಿತೀನಿ. ಫ್ರೆಂಡ್ಸ್, ಅಕ್ಷರ ನಂದು ದುಂಡಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ನಮಗೆ 4 ಇಂಚ್ ಇರಬೇಕು. ಇದರಲ್ಲಿ ಡ್ರಾಯಿಂಗಲ್ಲಿ ಸ್ವಲ್ಪ ಕಡಿಮೆ ಇದೆ, 4 ಇಂಚ್ ಅಗಲ ಇರಬೇಕು. ಒಂದು ಬ್ಲೌಸ್ಗೆ ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚ್ ಸ್ಟಿಚಿಂಗಿಗೆ ಹೋಗುತ್ತೆ. ಹಾಗಾಗಿ 4 ಇಂಚು ತೊಗೊಂಡ್ವಿ ಅಂದರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಇದು ಬಂದು ಅಗಲ ಇಲ್ಲಿ ಬರಿತೀನಿ, ಈ ಸೈಡ್ ಅಗಲ 4 ಇಂಚ್, ಈ ಸೈಡ್ ಅಗಲ ಬಂದು 3 ಇಂಚ್ ಇರುತ್ತೆ. ಇದು ಕ್ರಾಸ್ ಪಟ್ಟಿ, ಕ್ರಾಸ್ ಬೆಲ್ಟ್ ಏನಾದರೂ ನೀವು ಕರಿಬೋದು. ಇಲ್ಲಿ ಏನು ಮಾಡಬೇಕಾಗತ್ತೆ, ನಾವು 1 ಇಂಚು ತಗೋಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗಿದೆ ಅಂತ ಅಂದ್ಕೊಳ್ಳೋಣ. ಇಲ್ಲಿಂದ ಮೇಲೆ 1 ಇಂಚು ನಮಗೆ ಇದು ಮಾರ್ಜಿನ್. ಅಲ್ಲಿಂದ ನಾವೇನು ಮಾಡಬೇಕು, ಇಲ್ಲಿಗೆ 3 ಇಂಚನ್ನ ತಗೋಬೇಕಾಗತ್ತೆ. 3 ಇಂಚನ್ನ ತಗೊಂಡು ಈ ಥರ ಸ್ಕೇಲಿಂದ ಈ ರೀತಿ ಒಂದು ರೌಂಡನ್ನ ಹಾಕ್ಕೋಬೇಕು ನಾವು.
ಬಿಗಿನರ್ಸ್ ಆಗಿದ್ದರೆ ಕ್ರಾಸ್ ಪಟ್ಟಿ ಶೇಪ್ ತೆಗೆಯೋದು ಒಂಚೂರು ನಿಮಗೆ ಕಷ್ಟ ಆಗ್ಬೋದು. ಏನು ಈ ಮೆಥಡಲ್ಲಿ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ಕಷ್ಟ ಆಗೋದೇ ಇಲ್ಲ. ಅದಕ್ಕೆ ಹೇಳಿದ್ದು ನಾನು ಈ ಥರ ಸ್ಕೇಲ್ನ ಯೂಸ್ ಮಾಡಬೇಕು ಅಂತ. ನೋಡಿ, ಕ್ರಾಸ್ ಬೆಲ್ಟ್ ಈ ರೀತಿಯಾಗಿ ನಮಗೆ ಕ್ರಾಸ್ ಬೆಲ್ಟ್ ಬರುತ್ತೆ. ಇದು ಅಗಲ ನಾವು 4 ಇಂಚು ಇಲ್ಲಿರಬೇಕು. ಇದು ಇಲ್ಲಿ ಬಂದು ಇದು 3 ಇಂಚ್ ಇರಬೇಕು ಅಗಲ. ಇದು ಅಗಲ 4 ಇಲ್ಲಿ, 3 ಇಲ್ಲಿ. ಒಂದೊಂದು ಬ್ಲೌಸಿಗೆ ರೆಡಿನೇ 2.5, 2, ಇಲ್ಲಿ 2 ಇರುತ್ತೆ, ಇಲ್ಲಿ 3 ಇರುತ್ತೆ. ಒಂದೊಂದು ಬ್ಲೌಸ್ಗೆ ಇಲ್ಲಿ 4 ಇರುತ್ತೆ, ಈ ಸೈಡ್ 3 ಇರುತ್ತೆ. ಈ ಥರ ಎಲ್ಲ ಇರ್ತವೆ. ಅದನ್ನು ನೀವು ಆದಷ್ಟು ನೋಡ್ಕೋಬೇಕಾಗತ್ತೆ. ಇದ್ರದ್ದು ಉದ್ದ, ಈ ಉದ್ದ ಏನಿದೆ ಇದು ನಮ್ಮ ಬ್ಲೌಸ್ ಕಟಿಂಗಲ್ಲಿ ನಾವು ಸುತ್ತಳತೆ, ಎದೆ ಸುತ್ತಳತೆ ಎಷ್ಟು ತಗೊತೀವೋ ಅದ್ರ ಮೇಲೆ ಬರುತ್ತೆ. ನಾನಿಲ್ಲಿ ಇದನ್ನು ಅಂದಾಜು ಉದ್ದ 10 ಅಂತ ಹಾಕಿರ್ತೀನಿ. ಮಿನಿಮಮ್ 10 ಇಂಚಿಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿಗೆ ಈಗ ನಾವಿಲ್ಲಿ ಡ್ರಾಯಿಂಗ್ ಹಾಕ್ಕೊಂಡಿದ್ದೀವಲ್ಲ, ಅದನ್ನೇ ನಾವು ಏನು ಬರಿಬೇಕಾಗತ್ತೆ ಇಲ್ಲಿ ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ಅಗಲ 4 ಇಂಚ್, ನಂತರ ಅಗಲ 3 ಇಂಚ್. ಅಂದರೆ ಅಗಲ ಫಸ್ಟ್ ನಮಗೆ ಈ ಶೇಪ್ ಬರೋ ಹತ್ರ 4 ಇಂಚ್ ಬರುತ್ತೆ, ಈ ಕಡೆ ಬಂದು 3 ಇಂಚ್. ಇದನ್ನು ನಾವು ಸ್ಟಿಚ್ ಮಾಡಿದಾಗ ಇಲ್ಲಿ ಹಾಫ್ ಇಂಚ್, ಇಲ್ಲಿ ಹಾಫ್ ಇಂಚ್ ಹೋದರೆ ಎಷ್ಟಾಗುತ್ತೆ, ಇದು 3 ಇಂಚು ಇಲ್ಲಿರುತ್ತೆ, 2 ಇಂಚು ಇಲ್ಲಿರುತ್ತೆ. ಇದು ಸೈಜುನು ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಬ್ಲೌಸಲ್ಲಿ ನೋಡಬೇಕು ನಾವು ಯಾವ ರೀತಿಯಾಗಿ ಇದು ಅಗಲ ಇದೆ ಅನ್ನೋದನ್ನು ನೋಡಿಕೊಂಡು. ಈ 4 ಇಂಚ್ ಏನಿದೆ ಎದೆ ಭಾಗದ ಮಧ್ಯದಲ್ಲಿ ಬರುತ್ತಿದು, ಹಚ್ಚಬೇಕು. ಈ 3 ಇಂಚ್ ಏನು ಬರುತ್ತೆ ಈ ಸೈಡ್ ಭಾಗದಲ್ಲಿ ಬರುತ್ತೆ. ಇದು ಸೈಡ್ ಭಾಗಕ್ಕೆ ಹಚ್ಚಬೇಕು. ಇದನ್ನು ನೀವು ಬರ್ಕೋಬೇಕಾಗತ್ತೆ. ಇದು ನಮಗೆ ಸೆಂಟ್ರಲ್ ಬರುತ್ತೆ. ಇದು 4 ಇಂಚ್ ಇರೋದು, 3 ಇಂಚ್ ಇರೋದೇನಿದೆ ಇದು ಸೈಡ್ ಭಾಗಕ್ಕೆ ಬರುತ್ತೆ. ಇದನ್ನೆಲ್ಲ ನೀವು ಬರ್ಕೊಂಡು ನಂತರ ಇದನ್ನು ಖಂಡಿತ ಪೇಪರಲ್ಲಿ ಕಟ್ ಮಾಡಿ ಇದಕ್ಕೆ ಗಮ್ ಹಾಕಿನೂ ನೀವು ಹಚ್ಬೋದು. ಅಗಲ 3 ಇಂಚು ಈ ರೀತಿ ಇಲ್ಲಿ ಏನು ನಾನು ಕಟ್ ಮಾಡಿದ್ದೀನಿ ಇಷ್ಟನ್ನೇ ಮಾಡಿ ಇಲ್ಲಿ ನೀವು ಒಂದು ಪೇಪರಲ್ಲಿ ಅಥವಾ ಒಂದು ಡ್ರಾಯಿಂಗ್ ಶೀಟ್ ಇರ್ತಾವಲ್ಲ, ಅದರಲ್ಲಾದ್ರೂ ಕಟ್ ಮಾಡಿ ಈ ರೀತಿಯಾಗಿ ಒಂದು ಗಮ್ಮಿಂದ ನೀವು ಇಲ್ಲಿ ಹಚ್ಚಿದಾಗ ಏನಾಗುತ್ತೆ, ಇದು ಕ್ರಾಸ್ ಇದೆ ಎಲ್ಲದು ನಮಗೆ ಗೊತ್ತಾಗುತ್ತೆ. ಪೈಪಿಂಗ್ ಪೀಸ್, ನೆಕ್ ಪೀಸ್ ಕ್ರಾಸಲ್ಲಿ ಕಟ್ ಮಾಡಬೇಕು. ಇದನ್ನು ಹೇಳೇ ಇಲ್ಲ ನೋಡಿ, ನಾನು ಕ್ರಾಸಲ್ಲಿ ಕಟ್ ಮಾಡಬೇಕು. ಯಾವಾಗೂ ಅಷ್ಟೇ ಪೈಪಿಂಗ್ ಪೀಸ್, ನೆಕ್ ಪೀಸ್ ಅನ್ನೋದು ಕ್ರಾಸಲ್ಲಿನೇ ನಾವು ಕಟ್ ಮಾಡಬೇಕಾಗತ್ತೆ ಇದನ್ನು. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ನೀವು ನೀಟಾಗಿ ಇದನ್ನು ಬರ್ಕೊಳ್ಳಿ. ನಾನು ನಾಳೆ ವಿಡಿಯೋದಲ್ಲಿ ನಿಮಗೆ ಬೇರೆ ಅದರದ್ದು ನೋಟ್ಸ್ನ ಬರಿತೀನಿ ಸ್ಟೆಪ್ ಬೈ ಸ್ಟೆಪ್. ಇವತ್ತು ನೀವು ಬೇಸಿಕ್ಕು ಇವು 1 2 3 4 ಸಿಂಗಲ್ ಆಗಿರೋ ಅಂಥದ್ದು 4 ಪಟ್ಟಿಗಳನ್ನ ಕಲ್ತಿದ್ದೀರಾ. ಇದಾದ ನಂತರ ಒಂದೊಂದು ಸ್ಲೀವ್ ಬರುತ್ತೆ, ಬ್ಯಾಕ್ ಪಾರ್ಟ್ ಬರುತ್ತೆ, ಫ್ರಂಟ್ ಪಾರ್ಟ್ ಬರುತ್ತೆ. ಇದು ಎಲ್ಲ ಸೇರಿದ ಮೇಲೆ ಒಂದು ನಮಗೆ ಫುಲ್ಲು ಬಾಡಿ ಅನ್ನೋದು ಬರುತ್ತೆ. ಅದನ್ನೆಲ್ಲ ಯಾವ ರೀತಿ ಬರ್ಕೋಬೇಕು ಪ್ರತಿಯೊಂದನ್ನು ನಾನು ಯಾವುದಕ್ಕೆ ಎಷ್ಟು ಇಂಚು ಸೇರಿಸ್ಬೇಕು ಅನ್ನೋದನ್ನು ಸಮೇತ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ನೀವು ಆದಷ್ಟು ಈ ರೀತಿಯಾಗಿ ವೇಸ್ಟ್ ಪೇಪರ್ ಇತ್ತು ಅಂದರೆ ನೀವು ಈ ರೀತಿಯಾಗಿ ಪೇಪರಲ್ಲಾದರೂ ಕಟ್ ಮಾಡಿ ಅಥವಾ ಬಟ್ಟೆಲ್ಲಾದ್ರೂ ನೀವು ಕಟ್ ಮಾಡಿ ಟ್ರೈನಿಂಗ್ ತೊಗೋಬೇಕು. ಯಾಕೆ ಟ್ರೈನಿಂಗ್ ತೊಗೋಬೇಕಂದ್ರೆ ಈ ಕ್ರಾಸ್ ಬೆಲ್ಟ್ ಕಟ್ ಮಾಡೋದು ನಮಗೆ ಖಂಡಿತ ಶೇಪ್ ತೆಗೆಯೋದು ಬರಬೇಕು. ಹಾಗೆಯೇ ಪೈಪಿಂಗ್ ಪೀಸ್ ಇವೆರಡನ್ನೂ ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಈ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನಿದೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ಕಟ್ ಮಾಡಿಬಿಡ್ಬೋದು. ಆದರೆ ಇದು ಪೈಪಿಂಗ್ ಪೀಸು ಈ ಬಿಡ್ತು ಅನ್ನೋದು ಈ ಫಸ್ಟಿಂದ ಈ ಎಂಡ್ವರೆಗೂ ಅದೇ ಬಿಡ್ತೇ ಇರಬೇಕು. ಆವಾಗ ಮಾತ್ರ ಪೈಪಿಂಗ್ ಪೀಸು ನೀಟಾಗಿ ಬರುತ್ತೆ. ನಾನು ಅದು ಸ್ಟಿಚಿಂಗಲ್ಲಿ ನಿಮಗೆ ಇದರದ್ದೆಲ್ಲ ಐಡಿಯಾ ಹೇಳ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋಗಳನ್ನ ಒಂದರಿಂದ ನೀವು ನೋಡಿದಾಗ ಮಾತ್ರ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗೋದು. ಹಾಗೆಯೇ ಈ ಕ್ರಾಸ್ ಬೆಲ್ಟ್ ಏನಿದೆ ಇದ್ರದ್ದು ಕೂಡ ನೀವು ಆದಷ್ಟು ಈ ರೀತಿ ಡ್ರಾಯಿಂಗ್ ಹಾಕ್ಕೊಂಡು ಪೇಪರ್ ಮೇಲೇನೂ ಅಷ್ಟೇ ಡ್ರಾಯಿಂಗ್ ಹಾಕ್ಕೊಂಡು ಕಟ್ ಮಾಡಿ. ನಾನು ಇದನ್ನು ಕಟ್ ಮಾಡಿ ತೋರಿಸ್ಬೇಕಂದ್ರೆ ತುಂಬಾ ವಿಡಿಯೋ ಲಾಂಗ್ ಆಗುತ್ತೆ. ನಾನು ಫೈನಲಿ ಒಂದೇ ಸಲ ಬ್ಲೌಸ್ದು ಬೇಕಿದ್ರೆ ಕಟ್ ಮಾಡಿ ತೋರಿಸ್ತೀನಿ, ಸ್ಲೀವ್ದು ಒಂದು ಕಟ್ ಮಾಡಿ ತೋರಿಸ್ತೀನಿ. ಈ ಚಿಕ್ಕ ಪುಟ್ಟ ಏನಿದಾವೆ ಇವನ್ನೆಲ್ಲ ನೀವು ಆದಷ್ಟು ಮನೆಯಲ್ಲಿ ಟ್ರೈ ಮಾಡಿ. ಖಂಡಿತ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿದರೆ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.